ಸಂಸ್ಕಾರ ಸಂಸ್ಕಾರ ಅಂತ ಹೇಳಿದ್ರೆ ಕೆಂಪ ಇನ್ನೊಂದು ಕೆಮ್ಮುನಾಡಿದ್ರು ಇದಜ್ಞಾನ ಒಂದಿಷ್ಟು ಕೊಟ್ಟ ಆ ಕೊಡ್ತಾ ಆಗ ಒಂದಿಷ್ಟು ಬೇಸಿದನ ಕಾಸಿ ಒಂದು ಹತೋಟಿಟ್ಟು ಒಂದು ಬಡದು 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 ಒಂದು ಬುಟ್ಟಿ ಆಕಾರ ಮಾಡ್ತಾನೆ ಆ ಬುಟ್ಟಿ ನೀರಾ ಬಿಟ್ಟರೆ ಏನಾಗುತ್ತೆ ದೇವ್ರ ತೋದ ಮೊದಲ ಹಿಂಗಿತ್ತು ಅಂತಂದ ಮೊದಲ ಮುಡಿಗ ತೈತಿ ಅದಕ್ಕ ಒಂದಿಟ್ಟು ಕಾಶ್ ಒಂದಿಷ್ಟು ಸಂಸ್ಕಾರ ಕೊಟ್ಟರೆ ಗಮನ ಅಲ್ವ ಒಂದಿಷ್ಟು ನೀರ್ ದೇವ್ರ ಹಂಗ ಯಾವ್ದಕ್ಕ ನಾವು ಸಂಸ್ಕಾರ ಕೊಡ್ತೀವಿ ಒಂದ್ ನೀರಿಗೆ ಸಂಸ್ಕಾರ ಕೊಟ್ರೆ ಪಾದೋದಕ ಆಗತ್ತ ಒಂದ್ ಯಾವ್ದೋ ಒಂದು ಅಡ್ಡಿ ಮಾಡ್ತೀವಪ್ಪ ಸಂಸ್ಕಾರ ಕೊಟ್ಟರೆ ದೇವರ ಒಂದಿಟ್ರೆ ಪ್ರಸಾದ ಆಗತ್ತ ಜೋಳದ ಸಂಸ್ಕಾರ ಕೊಟ್ರೆ ರೊಟ್ಟಿ ಆಗತ್ತ ಗೋಧಿಗೆ ಸಂಸ್ಕಾರ ಕೊಟ್ರೆ ಚಪಾತಿ ಆಗತ್ತ ಹಾಲಿಗೆ ಸಂಸ್ಕಾರ ಕೊಟ್ರೆ ಹಾಲಿಗೆ ಸಂಸ್ಕಾರ ಕೊಡೋದು ಹೇಗ್ರಿ आली संस्कारব্রত ಅಂತಾನೆ ತೈರಿ ಆಲಿ ವನ ಸಂಸ್ಕಾರ ಒಣದರತಾ ಕಾಸ್ ಹೆಪ್ಪಕಿದ್ರೆ ಮಸರ ಹೋಗಲಿ ಮಸರಿಕ ಸಂಸ್ಕಾರ ಒಟ್ರೆ ಮಜ್ಜಿ ಮಜ್ಜಿ ಸಂಸ್ಕಾರ ಒಟ್ರೆ ಬೆನ್ನ ಅದ ಬೆನ್ನಿ ಮಜ್ಜಿ ಸಂಸ್ಕಾರ ಒಟ್ರೆ ತುಪ್ಪ ಹಾಕುತ್ತಾ ಆ ತುಪ್ಪ ಹಾಕೋಂಡಿಟ್ಟು ಒಂಡಿಟ್ಟು ಇಟ್ಟಿ ಬೇಕಪ್ಪ ಈ ಸದ್ದ ಇಟ್ಟಿ ಮಾಡೋದ್ರ ಮಾಡಕ್ಕಾಗುತ್ತೆ ಏನ್ ಮಾಡ್ಬೇಕು ಇಟ್ಟಿ ಬೇಕಂದ್ರೆ ಏನ್ ಮಾಡ್ಬೇಕು ನಾವು ಮೊದಲ ಅದ್ರ ಮುಂಜಾನೆ ಅಕ್ಕಿ ನೆನೆಗಿಟ್ಟು ರಾತ್ರಿ ಮಕ್ಕಳನ್ನು ಅದಕ್ಕೊಂದು ಉದ್ದಿನ ಬೇಳೆ ಸೇರಿಸ ಮಿಕ್ಸರ್ ಹಾಕಿ ರಾತ್ರಿ ಎಲ್ಲ ಇಟ್ಟು ಮುಂಜಾನೆ ಮಾಡಿದ್ರೆ ಅದು ಇಟ್ಲಿ ಆಗುತ್ತೆ ಅಂದ್ರ ಒಂದು ಇಟ್ಲಿ ಆಗ್ಬೇಕಾಗಿತ್ತಂದ್ರೂ ಕೂಡ ನಾವು ಅದಕ್ಕ ಹಿಂದಿನ ದಿವಸ ಹೌದ್ರಿ ಮಣ್ಣಿನ ಸಂಸ್ಕಾರ ಕೊಟ್ರೀತಿ ಎಲ್ಲದಕ್ಕೂ ಕೂಡ ಸಂಸ್ಕಾರ ಕೊಟ್ರ ಈ ಮನುಷ್ಯ ಜನ್ಮ ಈ ಮನುಷ್ಯ ಜನ್ಮ ಬಂದಿಷ್ಟೋ ಶರಣರ ಪುರಾಣ ಶರಣ ಶ್ರೇಷ್ಠರು ಪುರಾಣ ಸಂಸ್ಕಾರ ಕೊಟ್ರ ಈ ದೇಹ ಮಾನವ ಹೋಗಿ ದೇವ ಮಾನವನಾಗುತ್ತಾನ ಅದು ಸಂಸ್ಕಾರದಿಂದ ಸಂಸ್ಕಾರ ದೇವ ಮಾಡುವ ಆಗ್ಲಿಕ್ಕೆ ಸಾಧ್ಯ ಅಲ್ಲ ಮಾಡ್ತಾರೆ ಮನೆಯಾಗ

ನಾನು ಕೂಡ ಏನ್ ಮಾಡ್ಬೇಕು ನಮ್ಮ ನಮ್ಮ ಪುರಾಣ ಕೇಳ ಆ ಅಂತ ಮಕ್ಕಳಲ್ಲಿ ಬರುತ್ತೆ ನೀವು ಏನೋದಿರಲ್ಲ ಅದನ್ನ ನೋಡಿ ನಿಮ್ಮ ಮಕ್ಕಳು ಏನ್ ಮಾಡ್ತಾ ನಡ್ಬೋದು ಕರಿತಾರೆ ಕಲಿಸ್ಬೇಕು ನಮ್ಮ ಮಕ್ಕಳು ಯಾಕಂದ್ರೆ ನಮ್ಮ ಮಕ್ಕಳು ಏನ್ ನಡೀತಾ ಹುಡುಗರು ಬರೆಯೊಳಗಿ ಅವ್ರು ನೀವು ಹೇಳಿದ್ದ ಯಾವತ್ತೂ ಮಾಡಲ್ಲ ಸಂಸ್ಕಾರ ಮಕ್ಕಳಿಗೆ ಕೊಡುತ್ತಿದ್ದ ಮೊದಲು ಏನ್ ಮಾಡ್ಬೇಕು ನಾವು ಸಂಸ್ಕಾರದಲ್ಲಿ ದೊಡ್ಡವರು ಇದನ್ನ ನಾವು ನೆನಪಿಟ್ಕೋಬೇಕು ಏನೋ ದೊಡ್ಡವರ ಸಂಸ್ಕಾರ ಮೊದಲು ಕರಿಬೇಕು ಯಾರಿಗಾರಿಗೆ ಏನಾರು ಹೇಳಬೇಕಂದ್ರೆ ಮೊದಲು ನಮಗೆ ಗೊತ್ತಿರ್ಬೇಕಲ್ಲ ಗೊತ್ತಿದ್ರೆ ಇನ್ನೊಬ್ಬರಿಗೆ ಹೇಳ್ತೀವಿ ನೀವು ನಮ್ಗೆಲ್ಲ ಗೊತ್ತಿರಲ್ಲ ಸುಮ್ಮ ಅಂದ್ರೆ ಒಂದು ಪ್ರಯೋಗ ಹೇಳ್ತೀನಿ ಸ್ವಲ್ಪ ನಾವು ಮಾಡಿದ ಮಾಡ್ತೀರಾ ಮಾಡ್ರಿ ಏನಾಗಲ್ಲ ಮಾಡೋದಿತ್ತು ಕೈ ಏನೋ ಕೈ ಇದ್ದವ್ರ ಕೈ ಮ್ಯಾಗಿರ್ತೀವಿ ಎಲ್ಲ ನೀನ್ ಹಾಕುವಂತ ಏನಿರ್ತಾ ಇದೆ ನಾನು ನಿಮ್ ಮಗ ಇದ್ದಾಗ ಆ ಕೈ ಮಾ ಎಲ್ಲಾರು ಏನ್ ಹಾಕಿ ನಾ ಏನ್ ಅಕ್ಕನ ಹೆಸರಾಗ ನಿಮ್ ಕೈ ಹೆಸರಾಗಿದ್ದೆ ಎತ್ರಿ ಏನಾಗ್ರಿ ನೀವು ಊರ ಎತ್ರು ಕೈಯಲ್ಲಾಗಲ್ಲ ಕೈ ಕೈ ಎತ್ತಿದ್ರೆ ಕೈ ಹೋಗ್ಬೇಡ ಕೈ ಸ್ವಲ್ಪ ಹನಿ ಮ್ಯಾಗ ಇಡ್ಬೋ ಇಟ್ಕೊಂಡ್ರಿ ಹನಿ ಮ್ಯಾಗ ಇಟ್ಕೊಂಡ್ರೆ ಸ್ವಲ್ಪ ಕಿವಿ ಇಡ್ಬೋರಿ ಇಟ್ಕೊಂಡ್ರಿ ಕೈ ಸ್ವಲ್ಪ ಗದ್ದನಿ ಗದ್ದಂತೆ ಕಪ್ಪಾಳತ್ರಿ ಯಾಕಿ ಯಾಕಿದ್ರಿ ನೀವು ನಾ ಹೇಳುದರ ಮೇಲೆ ನೀವ್ ಯಾರು ಮಾಡಿಲ್ಲ ನಾ ಹೆಂಗ ಮಾಡ್ತಿದ್ರೆ ಹಂಗ ಮಾಡಿದ್ರೆ ಹೋಗಿಲ್ಲ ನಾನು ಯಾವ ತರ ಮಾಡ್ತೀವಿ ಹಂಗ ನಿಮ್ಮ ಮನೆಯಾಗ ಮಕ್ಕಳು ಕೂಡ ಸಂಸಾರ ಮಕ್ಕಳು ನೀವು ಏನ್ ಹೇಳಿದ್ರು ಕೇಳಂಗಲ್ಲ ನೀವು ಮನೆಯೊಳಗೆ ನೆಡ್ಪತ್ರಿ ಹಾಗೂ ನೆಡ್ಕೋತಾರ ನೆಡ್ತೀರಿ ಹ್ಯಾಂಗ ನಡ್ಕೋತಾರ ಮೊದಲು ನಾವು ದೊಡ್ಡೋರು ಸಂಸ್ಕಾರವನ್ನ ಕಲ್ಕೊಂಡು ನಂತರ ಏನ್ ಆಗ್ಲತ್ರಿ ಮಕ್ಕಳಿಗೆ ಸಂಸ್ಕಾರವನ್ನು ಕೆಲವು ಮನೆಯಾಗ ಅಂತಂದ್ರೆ ಮಕ್ಕಳನ್ನು ಬೆಳೆಸ್ತಿ ನನಗೆ ಬೆಳೆಸ್ತಿದ್ದಾರ ಹೇಳಕ ಯಾವ್ದು ಒಂದಿಷ್ಟು ಅದು ಯಾವ ಒಂದು ಮುಗುವ ಅದಕ್ಕೊಂದಿಷ್ಟು ವಿಭೂತಿ ಕುಂಕುಮ ಏನಾರೋ ಒಂದು ಹಚ್ಚಿ ಚಂದ ಕೊಡೋದು ಕಟ್ಟಿ ಮ್ಯಾಕ್ ಕುದಿಸಿದ್ರೆ ಮಗು ಏನಾಗಬೇಕಪ್ಪ ಓಲಾಟೆಲ್ಲ ಏನ್ ಮಾಡ್ತಾರ ಚಂದ ಇತ್ತಂದ್ರೆ ಮಗು ಸ್ವಲ್ಪ ಚಂದ ಸ್ವಚ್ಛ ಇಟ್ಟಿದ್ರೆ ಅಂತಂದ್ರೆ ಅದು ಯಾವ ಜಾತಿ ಅಂತ ಕೇಳಿದ್ರೆ ಮೊದಲು ಏನ್ ಮಾಡ್ತಾರ ಅದು ಗೊತ್ತಾರ ಮಕ್ಕಳು ಹೌದ್ರಿ ಚಂದ ಇತ್ತಂದ್ರ ಅದ್ರ ಕೆಲವು ಮನೆಯಾಗ ಮಕ್ಕಳು ಇರ್ತಾವ ಅವ್ರ ಕೈಯಾಗ ಒಂದು ಮುಂಜಾನೆ ಆಗಿ ಒಂದು ತಾಡ್ ಕೊಟ್ಟಿರ್ತಾರೆ ಆ ತಾಡಿಗೆ ಏನ್ ಮಾಡಿ ಒಂದಿಷ್ಟು ತೋಟ ಒಂದಿಷ್ಟು ದಾನಿ ಒಗದು ನಾಲ್ಕು ತಿರುಗಂದ್ರೆ ಗಟ್ಟಿಗೆ ಅಂಗಿರಾಗಲ್ಲ ಚರ್ ಇರಾಗ ಹಣ್ಣಿರಂಗಲ್ಲ ಮುಖಾಲು ತೊಳಗಿರಂಗಲ್ಲ ಹೇಳ್ತೀನಿ ಒಂದ್ ಕಡೆ ಗಂಗಾ ಒಂದ್ ಕಡೆ ಯಮುನಾತ ಹರಿತಿರ್ತಾವ ಏನಾರ ಯಾರ ಬಂದು ವರ್ಸಿದ್ರೂ ಇಲ್ಲ ಅಂದ್ರ ಸಿಹಿನ ಬಂದ ಗಂಗಾ ಯಮುನಾ ಬಂದು ಸರಸ್ವತಿ ತ್ರಿವೇಣಿ ಸಂಗಮ ಇಲ್ಲ ಅಂದ್ರೆ ಹೌದ್ ನಿಂಗೆ ಯಾರು ಎಲ್ಲ ಚಿಕ್ಕ ಚಿಕ್ಕ ಎಪ್ಪ ಯಾ ಎಷ್ಟು ಖುಷಿ ಇಲ್ಲ ಎಲ್ಲ ಮಕ್ಕಳನ್ನ ಹಂಗೆ ಬೆಳೆಸಬೇಕು ಮಕ್ಕಳನ್ನು ನೀವ್ ಹೆಂಗ ಬೆಳೆಸ್ತೀ ಹಂಗ್ ಇದರ ಸಂಸ್ಕಾರ ಅಂದ್ರೆ ಮೊದಲು ಇದನ್ನ ನಾವು ಬಳಸ್ಬೇಕಾಗಿ ಮಕ್ಕಳಿಗೆ ಅದರೊಳಗೆ ಏನಕ್ಕೆಲ್ಲೋ ತಾಯ್ದು ತಾಯಿ ಏನ್ ಮಾಡಿದ್ರು ಅಂತಂದ್ರ ಮಗ ಬಾಳ ಸ್ವಲ್ಪ ಮಗ ಗಂಡ ಮಗ ಹುಟ್ಟಿದ್ವಿ ಅದೇ ಆ ಗಂಡ ಮಗ ಹುಟ್ಟಿದಾಗ ಎಲ್ಲಿ ಹೋದ್ರು ಕೊಟ್ಟರೆ ಅವನು ಬಿಡ್ತಾರೆ ದಿನ ಏನ್ ಮಾಡ್ತಿರ್ತಾನ ಅಲ್ಲಿ ಅವನು ಹಿಂದೆ ಹೋಗ್ತಿರ್ತಾನ ಈಗ ದಿನ ಹೋಗುವಾಗ ಹುಡುಗರ ಏನ್ ಚೆನ್ನ ಇತ್ತು ಅಂತಂದ್ರೆ ಎಲ್ಲೇ ಬಾಳ ನೀನ್ ಬಂದ್ ಕೂತಿರ್ತಿಲ್ಲ ನಡುವಿನ ಬಂದ್ ಕೂತಿರ್ತಿಲ್ಲ ಅಲ್ಲಿ ಕುತ್ತಾಗಿ ಮಾಸು ಬಂದಿರ್ತಿರ್ಲಿಲ್ಲ ಯಾವ ಯಾವ ಒಂದೇ ಮಲ್ಲ ಮಾಡ್ತಿದ್ದೀನಿ ಏನಂತಿಲ್ಲ ಯಾವ ಯಾವ ನನ್ನ ಒಂದೇ ಮಲ್ಲ ಮಾಡ್ತಿದ್ದೀನಿ ಎಲ್ಲಿ ಬಾಳ ಮಂದಿ ಕೂತಿರ್ತಾರ ಅಲ್ಲಿ ಹೋಗೋದು ಕೂತಲ್ಲಿ ಯಾವ ಯಾವ ನನ್ನ ಒಂದೇ ಮಂದಿ ಈಗ ಏನ್ ಅನ್ಬಿಡ್ತೀನಿ ಎಲ್ಲಾ ಜನಗಳು ಕೂತಿರ್ತಾಳ ಹಿಂಗ ಏನೋ ಇತ್ತಿಗ ಅಸಹ್ಯಸ ಕಂಡು ಏನ ಒಂದೇ ಮಾಡ್ಬೇಕಂತ ನೀನು ಬಹಳ ರಸಾಯನ ಮಾಡಿ ಬಿಮ್ಮಿ ಅದು ದಿನ ಒಂದೇ ದಿವಸ ಏನು ಮಾಡುದು ಹೋಗೋದು ಕೇಳ್ತಾವ ನೋಡು ಬಹಳ ಮಂದಿ ಕೊಡ್ತಾರೆ ನೀನು ಒಂದಕ್ ಬಂದ ಒಂದಕ್ ಬಂದ ರಸ ಎಲ್ಲ ಮಾತಾಡಕ್ ಹೋಗೋಣ ನೀನ್ ಯಾರು ನಿನಗೆ ಏನಾರ ಒಂದಕ್ ಬಂದಿದ್ದು ಅಂತಂದ್ರೆ ಏನೋ ಪದ ಹಾಡ್ತ ನಾನು ಅಂದಕ್ಕೆ ಏನ್ರಿ ಒಂದಕ್ ಬಂದು ಅಂದ್ರೆ ಪದ ಹಾಡ್ತ ನಾನು ಆಯ್ತು ಎಲ್ಲ ಕಡೆ ಎಲ್ಲರೂ ಬರ್ಬೋದು ಯಾವ ಯಾವ ನನಗೆ ಪದ ಹಾಡಕ್ ಹೋಗಿ ಅವ್ ಬರ್ತಕ್ಕಿದ್ದು ಕರ್ಕೊಂಡ್ ಬೇಕಿದ್ದು ಬಂದು ಮುಗಿಸ್ತಿದ್ದು ಹಿಂಗ ನಡೀತಿ ಒಂದಿಷ್ಟು ದಿವಸ ಅವು ಹೇಳ್ಬಿಟ್ಟಿದ್ದಲ್ಲ ಅದು ಬಾಪಟ ಹಾಕಿ ಬಿಟ್ಟಿತ್ತು ಒಂದ್ ದಿವಸ ಬಂದು ಅಂದ್ರೆ ಮಕ್ಕಳು ಬಾಕೆಟ್ ಆಗಿಬಿಟ್ಟಿತ್ತು ಒಂದು ದಿವಸ ಅಪರೂಪಕ್ಕೆ ಏನ್ ಮಾಡಿದ ಅಂತಂದ್ರೆ ಅವಳ ಮಾವ ಮನೆಗೆ ಬಂದಿತ್ತು ಮಾಮಾ ಮತ್ತು ಪ್ರೀತಿ ಮಾಮಾ ಮನೆಗೆ ಬಂದಾನೆ ಬಂದಿರ್ತಕ್ಕಂಥ ಸಂದರ್ಭ ಒಳಗೆ ರಾತ್ರಿ ಎಲ್ಲ ಊಟ ಆಗಿ ಚಲೋ ಅಡುಗೆ ಮಾಡಿದ್ದು ಅಳಿಯ ಮಾತು ಊಟ ಮಾಡಿದ್ದು ಅಡ್ಡಿಗೆ ಊಟ ಮಾಡುದು ಮಕ್ಕಳು ಮಕ್ಕಳ ಮಕ್ಕಳ ಸಂದರ್ಭದೊಳಗ ಇವಾಗ ಏನ್ ಮಾಡುದಾಗಿ ದಿವಸ ನಾನು ನಮ್ಮ ಮಾವನ ಮಕ್ಕಳು ಮುಕ್ಕಿ ಅಂದ್ರು ಅಂತ ಅಂದ್ರೆ ಎಲ್ಲಿಂದ ನಾನು ಇವತ್ತು ಬಾವನ ಮೊದ್ಲು ಮಕ್ಕೋತಿನ ಅಂತ ಹಾಟಾಟೆ ಅಂತ ಮತ್ತೆ ಮಾವ ಇಲ್ಲಿ ಬಿಡು ಇವತ್ತು ನಿಸ್ ಮಕ್ಕೋತನೇ ಅರಿಯಾ ಬಿಕಿ ನಾನು ಮೊದ್ಲು ಮಕ್ಕೋತನೇ ಕರ್ಪೋನ ಮಕ್ಕೋತಿನರಾತು ಕರ್ಪೋನ ಮಕ್ಕೋಂಗಾ ರಾತ್ರಿ ಹಣ್ಣೆದಿಕ್ಕೆ ಆಗಿತ್ತು ಮಾವ ಮಾವ ಮಾವಾ ಏನು ಕ್ಯಾಕೇನ ಮಾವಾನಗಲ್ಲ ಬಂದಾ ಹಾಣೆನಿದೆ ನೋಡು ಅವ ಮಾವಂದಾ ಏ ಬಕ್ಕು ಬಿತ್ತ ಐತಿಲ್ಲೇ ನಿಮಗೆ ಇಷ್ಟೊತ್ತಿಗೆ ಯಾರ ಪದ ಹಾಡ್ತಾನೆ ಮುಂಚೆನೆ ಹಾಡು ಅಂತ ಹೇಳ ಸುಮ್ ಮಕ್ಕು ಅಂದಿಲ್ಲ ಯಾಶು ಮತ್ತ ಇಲ್ಲಿ ಮಾವ ಮಾವ ನಾ ಪದ ಹಾಡಬೇಕು ನಿಂತೋಳೆ ಕಿರಿಕಿರಿ ಅಂತ ಎಲ್ಲಾರು ಮಕ್ಕಂದ ಸುಮ್ ಬೀಳ್ವಾಳ ಇಲ್ಲಿ ಮಾವ ನನಗೆ ಅರ್ಜೆಂಟ್ ಪದ ಹಾಡಬೇಕು ಅಂದ್ರು ಎಪ್ಪ ಇನ್ನೋಳೆ ಮೊದಲು ಮಾಡ್ಕೊಂಡ ಎಂತ ಕಿರಿಕಿರಿ ಏನೇನೆಂದು ಆದ್ರು ಎಲ್ಲಾರು ಮಕ್ಕಂದಿರ್ತಾರ ಯಾರಿಗೆ ತೊಂದ್ರೆ ಕೊಡ್ಬೇಡ ಪದ ಹಾಕಿ ಎಲ್ಲ ಹಾಡು ಹೆಂಗ್ ಹಾಡು ಯಾರಿಗೆ ಗೊತ್ತಾಗ್ಬಾರ್ದು ಸುಖಾಸ ನನ್ ಕಿವಿಯಾಗ ಹಾಡು ಅಂತ ಮಾವ ಏನೊಂದು ಮಾವ ಸಕಾಸನಲ್ಲಿ ಕಿವ್ಯಾಗ ಪದ ಹಾಕುವಂದ ಹಳೆಯ ಹತ್ತ ಬೇಕಾಗಿತ್ತು ಅವ್ರ ಹಕ್ಕಿತ್ತು ಯಾಕೆ ಹೇಳ್ತಾರೆ ಮಾವನ ಕಿವ್ಯಾಗ ಪದ ಆಗಿದ್ರ ಮಾವ ಯಾ ನೋಡಕ್ಕಿತ್ತ ಅಂದ್ರ ತಾಯಿ ಕಲ್ಸುವ ಸಂಸ್ಕಾರ ಹೆಂಗಿರ್ತದ ಆ ತಾಯಿಯಿಂದನ ನಂಗೆ ಹಂಗಾಗಿದ್ದು ಅದ ಒಳ್ಳೇದು ಕಲಿಸಿದ್ರ ಅವಂಗ ಒಳ್ಳೆ ಗಿಡ ಅದಕ್ಕೆ ಮಕ್ಕಳಿಗೆ ನಾವು ಸಣ್ಣ ಇದ್ದಾಗ ಇದ್ದಾಗ ನನಗೊಂದು ಸಸಿ ಸಾಧ ಇದ್ದಾಗ ಅದಕ್ಕೊಂದು ಗಿಡವನ್ನು ಏನಾದ್ರು ಕೋಲುಕೊಂಡು ನೆಟ್ಟಿವಿ ಅದಕ್ಕೆ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕಲಿಸಬೇಕು ಶಾಲೆ ಕಲಸ್ಯಲ್ಲ ಏನು ಸಂಸ್ಕಾರುತವಾಗಿ ನಾವು ಮಕ್ಕಳಿಗೆ ಆ ಶಾಲೆಯನ್ನು ಕಲಿಸ್ಬೇಕು ನಾಳೆ ದಸ ಸಮಯ ನಾಳೆ ದಿವ್ಸ ಸಂಸ್ಕಾರದ ಇನ್ನೊಂದು ಭಾಗ ಏನು ಅಂತಂದ್ರೆ ನಮ್ಮ ಮಕ್ಕಳಿಗೆ ನಾವು ಏನ್ ಮಾಡ್ಬೇಕು ಶಾಲೆ ಕಲಿಸ್ಬೇಕಪ್ಪ ಶಿಕ್ಷಣ ಕಲಿಸ್ಬೇಕು ಆ ಶಿಕ್ಷಣ ಹೆಂಗ ಕಲಿಸ್ಬೇಕು ಶಿಕ್ಷಣ ಎಷ್ಟು ಮುಖ್ಯ ಅಂತಕ್ಕಂಥ ವಿಷಯಗಳನ್ನ ನಾವು ನಾಳೆ ದಿವಸ ನೋಡೋಣ ಅಂತ ಹೇಳಿ ಪೂರ್ವ ಹೇಳಿದ್ದೀವಿ